ಅಲ್ಲ, ನೀ ಎಲ್ಲಿ ಹೋಗಿದಿ?
ತಟ್ಟಿ ಮನಿಗೆ ಅದಕ್ಕೆ ಹಾಂಟ ಕುಡಿಲಾಕ ಹೋಗಿದ್ದಕ್ಕೆ ಇದು ನೋಡ ಕಡೆ ಪಾಟ್ ಮನಿ. ಈ ಮನಿ ವಾ ವಿಸ್ತಾರ ಬಹಳ
ಈ ಮನಿ ವಿಸ್ತಾರ ಬಹಳ ಆಗಿರ್ಬೇಕಲ್ಲ.
ನೋಡ್ತಮ್ಮ, ಈ ಮನಿ ವಿಸ್ತಾರ ಹೇಳ್ತೀನಿ ಕೇಳು. ಜಕ್ಕನೂರ್ದ ಬಂದು ಜಾಗ ನೋಡ್ದ, ಪಾರತ್ನಳ್ಳಿ ಬಂದು ಪಾಯ ಹಾಕದ, ಗ್ವಾಲಿಯರ ಬಂದು ಗೋಡಿ ಕಟ್ಟದ, ತೊರೆಯ ಬಂದು ತೊಲಿ ಇಟ್ಟ, ಜತ್ಯ ಬಂದು ಜಂತಿ ಇಟ್ಟ, ಚಿಕ್ಕಲ್ಕೆ ಬಂದು ಚಿಲ್ಕಿ ಹರಿವಾಕದ, ಮೈಸೂರ್ದ ಬಂದು ಮೇಲ್ಮೂತಿ ಹೋಗದ, ಕರ್ಲಟೆ ಬಂದು ಕರ್ಲ್ ಹೋಗದ, ಕುಮಟಿಗೆ ಬಂದು ಕುಂಬಿ ಕಟ್ಟದ, ಘಟ್ನಟೆ ಬಂದು ಘಟ್ನಿ ಮಾಡ್ದ, ಸಾರವಾಡದ ಬಂದು ಸಾರವಣಿಗೆ ಮಾಡ್ದ, ಗಿಲ್ವಾಡದ ಬಂದು ಗಿಲಾಯಿ ಮಾಡ್ದ. ಆಗ ನಾನು ಮನಿ ಚಲೋದಾಯ್ತು.
ಮುಂದೇನಾಯ್ತು?
ಊರ್ ಹಿರಿಯರೇ ನಾಲ್ಕು ಮಂದಿ ಮನಿ ನೋಡ್ಲ ಬಂದೋರ್ ಏನಂದ್ರು, ಹಿರಿಯರ್ ಇಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ, ಪುರುಷಾರ್ ಇಲ್ಲದ ಅರಸ್ತನಿಕಿನೇ ಅಲ್ಲ ಅಂದ್ರು.
ಮುಂದೇನ್ ಮಾಡ್ದಿ?
ಅಂದ್ರ ಗಂಡ ಇಲ್ಲದೆ ಹೆಣ್ಮಗಳೇ ಅಲ್ಲ ಅಂದ್ರು. ಈ ಮಾತ ನನ್ನ ಎದ್ಯಾಗ ಬಡದು ಬೆನ್ನ ಪಾರಾಗಿ ಹಿಮ್ಮ್ಯಾಳದವನ್ ಹಿಂದ ತಾಳ್ನ ಒಳಗ ಡಪ್ಪನ್ಯಾಗ ಡೊಗ್ರ್ಯಾಗ ಹೋಗಿ ಬಿತ್ತು.
ಈ ಮುಂದೇನಾಯ್ತಾಯಿ?
ನಾನು ಒಂದು ಗಂಡ ನಾಯಿ ಗುಳದಾಳಿ ಕಟ್ಕೋಬೇಕಂತ ಹೇಳಿ ಮನಿ ಹುಡುಕೋತ ಹೋದ್ನಿ. ಎಲ್ಲೆಲ್ಲಿ ಅಂದ್ರ ಹುಬ್ಬಳ್ಳಿ, ಧಾರವಾಡ, ಕೂಡ್ಚಿ, ಕುಚನಾಳ, ಬೀಡಗಿ, ಬಿಕೇರಿ, ಐನಾಪುರ್, ಮೋಳೆ, ಸೆಡಾಣ, ತಂಗಡಿ, ಹತ್ತನೈ, ಹುಲಗಬಾಳ್, ಸಬ್ಸಾಗರ್, ಮೂಳ್ಕೋಡ, ಅವನು ಕುಡ್ಕ್ ಹೋಗಿ ಅವ್ರನ್ನ ಇವ್ರನ್ನ ಹುಡುಕ್ಯಾಡೋಟಿಗೆ ಅಕಸ್ಮಾತ್ ಅಲ್ಲಕ್ಕನೂರ್ ಬಂದು ನಾನು ನಿನ್ನ ಆಗ್ತೀನಿ ಅಂದ.
ಮುಂದೇನಾಯ್ತು?
ಚೀ ಹುಗೆ ನಿನ್ನ ಆಯ್ಗೇಡಿ, ಚಾಯ್ಗೇಡಿ, ಚಂದಗೇಡಿ, ಚಾಪಿ ತುಣುಕ ಅನ್ನಿ. ಇವಳು ಎಲ್ಲೇವಳು ಅಂದ. ಅಲ್ಲೇವಳು ಇಲ್ಲೇವಳು 330 ಹಳ್ಳಿ ತಿರ್ಗವಳು ಅನ್ನಿ.
ಮುಂದೆ ನೀ ಏನಂದಿ? ಆಕೆ ಏನಂದಳು?
ನೀನ್ ಹಾಕಿ ಕುಟ್ಟಿನು ಅಂದ. ನೀ ಕುಟ್ಟಿದ್ರ ನಾ ಕುತ್ತಿ ಕೇರಿನು ಅನ್ನಿ. ನೀನ್ ಹಾಕಿ ತುಳ್ದಿನು ಅಂದ. ನೀ ತುಳಿದ್ರ ನಾ ನಿತ್ತು ತೂರಿನು ಅನ್ನಿ. ಏ ಇಷ್ಟೇ ಕಾಣಿಸ್ತಿ ನಿನ್ಗ್ಯಾಕ ಈಸ್ ಮಾತ ಅಂದ. ಈಸಿಂದ ನಗ ಮುಂದ ಮಾನ್ಯದ ಹೊಲ್ದಾಗ ನಾ ಮಣ್ಣ ಮಾಗಿ ಮಾಡ್ಲ ಹತ್ಯಾನ, ಹೋಗಿ ಹೇಳಿದ್ನಿ ಅಂದ್ರ ನೀನು ಜುಟ್ಟ ಬೆಳಗ್ಯಾನು ಅನ್ನಿ. ಅವ ಅಂದ, ನೀ ಹೋಗಿ ಹೇಳಿದೆ ಅಂದ್ರೆ ನಿನ್ನ ಜುಟ್ಟ ಹಿಡಿದು ಎಂಟೂರ ಅಚ್ಚಿ ಕಡೆ ಹೋಗ್ದಿನ ಅಂದ.
ನೀ ಏನಂದಿ ಅದಕ್ಕ?
ನೀನ್ ಎಂಟೂರ ಅಚ್ಚಿ ಕಡೆ ನಾನು ಹಾಂಟೂರ ಹಳ್ಳ ಹರಿಲಿ ಹತ್ಯದ, ಕುಡಿಸದ್ನೆ ಅಂದ್ರೆ ಉಬ್ಬಿ ಹೋದ್ವರಿ ಹೊಲಸ ಇವರಿ ಮಡ್ಸ ಅನ್ನಿ ನಾನು. ಅಷ್ಟ್ರಾಗ ಅಜ್ಜಲ್ಗೆ ಬಂದು ಗೆಜ್ಜೆ ಟಿಕ್ಕೆ ಕಡ್ದ, ಒದ್ರಾಡ್ದ ಬಂದು ಒದ್ರಟಿಕೆ ಕಡ್ದ, ಬಾಗ್ಯವ ಬಂದು ಬಾಜು ಬಂದಿ ಇಡಿಸದ, ನುಡುವಿನ ಬಂದು ನಡುವಿನ ಡಾಬ ಉಡಿಸಿ ನಡುವಿನ ಮುಖ ಬಲೆ ಭಾರಿ ಕೂತಿತ್ತು. ಜರ ಮಾತಾಡ್ಬೇಡ್ರಿ.
ನಡಿನ ಮುಖ ಬಲೆ ಬಾರಿ ಕೂತಿತ್ತು. ಜರ ಘಾಟ್ ಹೆಣ್ಣ ತಾಟಾಗಿ ನಾನು ಕೂಡ ಪ್ಯಾಟಿಗೊಟ್ಟು ಒಂದ್ ಜರ ತಿರುಗಿ ನಡಿ ಅಂದ. ಹಿಂಗ ತಿರುಕೋತ್ ಹೋಗುದ್ರೊಳಗ ಯಮುಕ್ನೂರ್ದ ಬಂದು ಏನ ನೀನ್ ಯಮುಕ ಅಂದ. ಬಿಡಿಸಿ ನಿನ್ನ ದಿಮಾಕ ಅನ್ನಿ.
ಓ ಅರ್ಜುನ.
ಯಾಕ ಇರ್ಲಿ. ಹಾ, ಹಲೋ.
ಅಷ್ಟ್ರಾಗ ಹಣಗಂಡೆ ಬಂದು ಅಣಗಿ ಪೆಟ್ಟಿಗೆ ಕಡ್ದ, ಕಾರಜನಿಗೆ ಬಂದು ಕಾರಿ ಪೆಟ್ಟಿಗೆ ಕಡ್ದ, ಮಂಗಳಾರದ ಬಂದು ಮಂಗಳಸೂತ್ರ ಕಟ್ಟಿ ಮಂಗ್ಯಾನಂಗ ಕುಣಿಲ ಹತ್ತು.
ಯಾಕ?
ನಾನು ಒಬ್ಬ ಬಾಗಾವ, ಅದಕ್ಕೆ ಯಾರನ್ನಾಗ್ಲಿ ಯಾರನ್ನ ಬಿಡ್ಲೆ ತೇಳ್ ಸಕಣ ಹೇಳು ಸಾಂಬಟ್ ಮನಿಗ್ ಹೋದ್ನಿ.
ಹಾ.
ಎಲ್ಲಾ ಬೆನ್ನ ಹತ್ತಿ ಬಂದು.
ಹಾ, ಎದಕ್ ಬಂದ್ರು?
ಆಗ್ಲಕ್ಕ ನಾ ಸಕಣ ಹೇಳು ಸಾಂಬಟ್ ಮನಿಗೆ ಹೋದ್ನಿ.
ಹಾ. ಸ್ವಾಮಿ.
ಸಾಂಬಟ್ಟ ನಿನ್ ಕಾರಣದಾಗ ಶ್ರೀಮಂತರು ಸೀದಾ ಕೊಡ್ತೀನು, ನನಗೊಂದ್ ಚಲೋ ತಂಗಿ ಮದ್ವಿ ಮಾಡ್ತಾ ಹೇಳು ಅನ್ನಿ. ಅವನು ತನ್ನ ಸ್ನಾನ ಸಂಧಾನ ಮುಗಿಸ್ಕೊಂಡು ಕೂತಿದ್ದ. ಹಿಂಗ ಹೊತ್ತಿಗೆ ತೆಗೆದ್ ನೋಡಿದ್ರೊಳಗ ಇದು ಗಂಡ ಇಲ್ದ ಹೆಣ್ಮಗಳು ರಂಡಿ ಮುಂಡೆ ಅದಾಳ, ಆದವ್ರ ಮನಿ ಮುಣುಗ್ತದ, ಎಲ್ಲಾ ಬಿಟ್ಟು ಬಿಡದೆ ಓಡಿ ಹೋದ್ವು, ನಾವು ಒಬ್ಬಕಿನ ಕೂತಿ ನೋಡ ತಮ್ಮ, ಎದಕ್ ಬಂದಿದ್ ಹೇಳು.
ರಂಡಿ. ಆಯ್ತು.